SIT ಅಧಿಕಾರಿಗಳ ತನಿಖೆ ತೀವ್ರವಾಗ್ತಾ ಇದೆ. ಇದರಲ್ಲಿ ಯಾವ್ಯಾವ ಯೂಟ್ಯೂಬರ್ಗಳ ಹೆಸರು ಕೇಳಿ ಬರ್ತಾ ಇತ್ತು, ಅವರಿಗೆ ಏನಾದ್ರೂ ಈಗ ಸಂಕಷ್ಟ ಎದುರಾಗುತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಎದುರಾಗ್ತಾ ಇದೆ. SIT ಅಧಿಕಾರಿಗಳು ಜಯಂತ್ ಕುಟುಂಬಸ್ಥರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಜಯಂತ್ ಕುಟುಂಬಸ್ಥರು ಯಾರ್ಯಾರಿದ್ದಾರೆ ಅವರನ್ನ SIT ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. SIT ಇಂದ ಜಯಂತ್ ಅವರ ಪತ್ನಿ, ಮಗ ಹಾಗೂ ಮಗಳು ಇವರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಜಯಂತ್ ಕುಟುಂಬಕ್ಕೆ ಸಂಚಾರಿ ಸ್ಟುಡಿಯೋ ಯೂಟ್ಯೂಬರ್ ಸಾಥ್ ಕೊಟ್ಟಿದ್ರು ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿತ್ತು. ಹೀಗಾಗಿ ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ. ಈಗಾಗಲೇ ಬೇರೆ ಬೇರೆ ಯೂಟ್ಯೂಬರ್ಗಳನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಿದ್ದಾಗಿದೆ. ಇನ್ನುಳಿದಿರುವಂತಹ ಕೆಲವು ಯೂಟ್ಯೂಬರ್ಗಳೇನಿದ್ದಾರೆ ಅವರಿಗೂ ಕೂಡ ಈ ಪ್ರಕರಣದಲ್ಲಿ ಸಂಕಷ್ಟ ಎದುರಾಗುತ್ತಾ? ಯಾಕಂದ್ರೆ ಜಯಂತ್ ಟಿ ಅವರನ್ನ ವಿಚಾರಣೆ ಮಾಡಲಾಗ್ತಾ ಇದೆ, ಅವರ ಕುಟುಂಬಸ್ಥರನ್ನು ಕೂಡ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಅವರ ಪತ್ನಿಯನ್ನ ಬಿಡದೆ, ಮಗ ಮಗಳನ್ನು ಕೂಡ ಬಿಡದೆ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಮನೆಗೆ ಬಂದು ಹೋದವರು ಯಾರು, ಏನೇನೆಲ್ಲ ಮಾಡಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಇಡೀ ಕುಟುಂಬಸ್ಥರನ್ನ ವಿಚಾರಣೆಗೆ ಒಳಪಡಿಸ್ತಾ ಇದೆ SIT ಅಧಿಕಾರಿಗಳ ತಂಡ. ಈ ನಡುವೆ ಜಯಂತ್ ಕುಟುಂಬಕ್ಕೆ ಸಂಚಾರಿ ಸ್ಟುಡಿಯೋ ಯೂಟ್ಯೂಬರ್ಗಳು ಕೂಡ ಸಾಥ್ ಕೊಟ್ಟಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ಯೂಟ್ಯೂಬರ್ಗಳಿಗೂ ಈಗ ಸಂಕಷ್ಟ ಎದುರಾಗತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇನ್ನು ಮತ್ತೊಂದೆಡೆ ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಎಲ್ಲರನ್ನ ವಿಚಾರಣೆ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಎಲ್ರಿಗೂ ಕೂಡ ಈ ಪ್ರಕರಣ ತೂಗುಗತಿಯಾಗ್ತಾ ಇದೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು PDO ಸಿಬ್ಬಂದಿಗಳನ್ನು ಕೂಡ ವಿಚಾರಣೆ ಮಾಡ್ತಾ ಇದ್ದಾರೆ. PDO ಅಧಿಕಾರಿಗಳ ಹತ್ರ ಯಾವೆಲ್ಲ ಮಾಹಿತಿಗಳಿದಾವೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿ PDO ಸಿಬ್ಬಂದಿಗಳು ಯಾರಿದ್ದಾರೆ, ಈ ಹಿಂದೆ ಮಾಡಿದವರು ಕೆಲಸ, ಅವರನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ವಿಚಾರಣೆ ತೀವ್ರಗೊಳಿಸಿದ್ದಾರೆ. ಆಳವಾಗಿ ಈ ಪ್ರಕರಣವನ್ನ ಇದೀಗ ಬಗೆಯೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಕರ್ತೃ ಕರ್ಮ ಕ್ರಿಯಾ ಯಾರು, ಸೂತ್ರಧಾರಿಗಳು ಯಾರು, ಜೊತೆಗೆ ಸಂಪೂರ್ಣ ಪ್ರಕರಣವನ್ನ ಹೆಣೆದಿಟ್ಟು ಇಡೀ SIT ಸರ್ಕಾರದ ದಿಕ್ಕು ತಪ್ಪಿಸಿದ್ ಯಾರು, ಇದಕ್ಕೆ ಸಂಬಂಧಪಟ್ಟಂತೆ ಒಂದಾದ ನಂತರ ಒಂದರಂತೆ ಈ ಲಿಂಕ್ ಏನು ಸಿಗ್ತಾ ಇದೆ SIT ಅಧಿಕಾರಿಗಳಿಗೆ, ಅದನ್ನ SIT ಅಧಿಕಾರಿಗಳು ತನಿಖೆ ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ನೇತ್ರಾವತಿ ನದಿ ತೀರದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಸತ್ಯಗಳು ಈಗ ಹೊರಗಡೆ ಬರ್ತಾ ಇದೆ. ಆದ್ರೆ ಯೂಟ್ಯೂಬರ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲಗಳಿತ್ತು, ಮಾಹಿತಿಗಳು ಎಲ್ಲಿಂದ ಬರ್ತಾ ಇದೆ, ಸೂತ್ರಗಳು ಏನು, ಯಾರು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳಿತ್ತು. ಇದಕ್ಕೂ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಈಗ ತನಿಖೆಗೆ ಇಳಿತಾ ಇದ್ದಾರಾ? ಯಾವ ಹಂತಕ್ಕೆ ಬಂದು ನಿಂತಿದೆ ಈ ಒಂದು ಪ್ರಕರಣದ ತನಿಖೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈ ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನ ಹೂತಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SITಯ ತನಿಖೆ ಒಂದರ್ಥದಲ್ಲಿ ಚುರುಕು ಪಡೆದುಕೊಂಡಿದೆ, ಇನ್ನೊಂದರ್ಥದಲ್ಲಿ ಬಹಳ ರೋಚಕತೆಯನ್ನ ಕೂಡ ಪಡೆದುಕೊಳ್ತಾ ಇದೆ. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಒಂದರ್ಥದಲ್ಲಿ ಮಂದಗತಿಯಲ್ಲಿ ತನಿಖೆ ಸಾಗ್ತಾ ಇತ್ತು. ಸೊ ಎಲ್ಲೋ ಒಂದ್ ಕಡೆ SIT ಅಧಿಕಾರಿಗಳು ಕೂಡ ಕಂಕ್ಲೂಷನ್ಗೆ ಬಂದ್ರು ಮತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಒಂದು ಸೂಚನೆಯನ್ನ ಕೊಟ್ಟಿದ್ರು, ಆದಷ್ಟು ಬೇಗ ತನಿಖೆಯನ್ನ ಮುಗಿಸಬೇಕು ಅಂತ. ಹಾಗಾಗಿ ಮುಂದೆ ಯಾರಿಗೂ ಕೂಡ ಬಂಧನ ಭೀತಿಯಂತ ಸಂಕಷ್ಟಗಳು ಎದುರಾಗೋದಿಲ್ಲ, ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯವನ್ನ ಕಾಣುತ್ತೆ. ಮುಂದೆ ಏನಾದ್ರೂ ಸಮಸ್ಯೆ ಆಗೋದಿದ್ರೆ ಅದು ಮಾಸ್ಕ್ ಮ್ಯಾನ್ ಚಿನ್ನಯ್ಯನಿಗೆ ಮಾತ್ರ ಅನ್ನುವ ರೀತಿಯ ಚರ್ಚೆಗಳು ಇತ್ತು. ಆದ್ರೆ ಇದನ್ನ ತಲೆ ಕೆಳಗೆ ಮಾಡುವ ರೀತಿಯಲ್ಲಿ ಇವತ್ತು ಮತ್ತೆ ಇದು ರೋಚಕ ತಿರುವನ್ನ ಪಡೆದುಕೊಂಡಿದೆ. ಪ್ರಮುಖವಾಗಿ ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ SIT ಬುಲಾವು ನೀಡಿದೆ. ಇದರ ಜೊತೆಗೆ ಜಯಂತ್ ಟಿ ಏನಿದ್ದಾರೆ, ಈ ಪ್ರಕರಣದಲ್ಲಿ ಬಹಳ ಮುನ್ನೆಲೆಯಲ್ಲಿ ಗುರುತಿಸಿಕೊಂಡಂತವರು ಮತ್ತು ಸೂತ್ರಧಾರಿಗಳು ಅಂತ ಆರೋಪವನ್ನ ಹೊತ್ತವರು, ಇವರ ಕುಟುಂಬಸ್ಥರು ಅಂದ್ರೆ ಇವರ ಕುಟುಂಬದ ಇವರ ಹೆಂಡತಿ ಮತ್ತು ಮಕ್ಕಳು, ಮಗ ಹಾಗೂ ಮಗಳಿಗೂ ಕೂಡ ಇವತ್ತು SIT ಅಧಿಕಾರಿಗಳು ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚನೆಯನ್ನ ನೀಡಿರೋದು ಬಹಳ ಕುತೂಹಲ ಕಾರಣವಾಗ್ತಾ ಇದೆ. ಯಾಕಂದ್ರೆ ಸಾಮಾನ್ಯ ವಿಚಾರಣೆ ಅಲ್ಲ ಇದು. ನಾರ್ಮಲ್ ಆಗಿ ಈ ಹಿಂದೆ ಗಿರೀಶ್ ಮಠಣ್ಣವರ್, ಜಯಂತ್ ಟಿ ವಿಚಾರಣೆಗಳೆಲ್ಲ ಯಾವ ತರ ನಡೀತಾ ಇತ್ತು ಅದೇ ಮಾದರಿಯಲ್ಲಿ ಸರಿಸುಮಾರು 5 ಗಂಟೆಯಿಂದ SIT ಅಧಿಕಾರಿಗಳು ಇವರ ಕುಟುಂಬದವರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇವರನ್ನ ವಿಚಾರಣೆ ಮಾಡ್ತಾ ಇರುವಂತ ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಈ ಹಿಂದೆ ಬುರುಡೆ ಚಿನ್ನಯ್ಯ ಏನು SIT ಅಧಿಕಾರಿಗಳ ಮುಂದೆ ಬರುವ ಮುನ್ನ ಅದೇ ಬುರುಡೆಯನ್ನು ಹಿಡ್ಕೊಂಡು ಬೆಂಗಳೂರಿನ ಜಯಂತ್ ಟಿ ನಿವಾಸದಲ್ಲಿ ಇದ್ದ ಅನ್ನುವಂಥ ಮಾಹಿತಿ ಇತ್ತು. ಹಾಗಾಗಿ ಇವರಲ್ಲಿ ಅವರಿಗೆ ಆಶ್ರಯ ನೀಡಿದ್ರು ಅನ್ನುವಂಥ ಆರೋಪ ಕೂಡ ಇದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಅವರ ಮೊಬೈಲ್ ಅನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ರು. ಅದರ ಮುಂದುವರಿದ ಭಾಗವಾಗಿ ಈಗ ಮೊಬೈಲ್ನ ಒಂದು ಮಾಹಿತಿ ಅಥವಾ ಅದರ ವರದಿ ಬಂದಿರುವ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಈಗ ಜಯಂತ್ ಟಿ ಕುಟುಂಬಸ್ಥರನ್ನ ಬಹಳ ವಿಚಾರಣೆಗೆ SIT ಒಳಪಡಿಸಿದೆ. ಈಗ ದಯಾಮ್ ಅವರ ಅನುಪಸ್ಥಿತಿ ಇದೆ ಇವತ್ತು, ಆದರೆ ಸೈಮನ್ ಅವರು ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಯೂಟ್ಯೂಬರ್ಗಳಿಗೂ ಕೂಡ ಮತ್ತೆ ನೋಟಿಸ್ ಅನ್ನ ನೀಡಲಾಗಿದೆ. ಯಾಕಂದ್ರೆ ಈ ಹಿಂದೆ ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಹೇಳಿ ಅವರಿಗೆ ಮುಂದೆ ಅವಶ್ಯಕತೆ ಬಿದ್ದಲ್ಲಿ ಮಾತ್ರ ಬನ್ನಿ ಅನ್ನುವಂಥ ರೀತಿಯಲ್ಲಿ ಸೂಚನೆಯನ್ನ ನೀಡಲಾಗಿತ್ತು. ಆದ್ರೆ ಈಗ ಮತ್ತೆ ನೋಟಿಸ್ ಅನ್ನ ನೀಡಿದ್ದಾರೆ. ಇದೆಲ್ಲ ಇದರ ಜೊತೆಗೆ ಇನ್ನಷ್ಟು ಹೆಚ್ಚುವರಿ ಯೂಟ್ಯೂಬರ್ಗಳು ಏನಿದ್ದಾರೆ, ಈ sameer MD ಆಗಿರ್ಬೋದು, ರ್ಯಾಂಪೇಜ್ ಅಜಯ್ ಅಂಚನ್ ಆಗಿರಬಹುದು ಮತ್ತು ಸಂಚಾರಿ ಸ್ಟುಡಿಯೋ ಅನ್ನುವಂಥ ಯೂಟ್ಯೂಬ್ ಚಾನೆಲ್ನ ಮುಖ್ಯಸ್ಥನಾಗಿರ್ಬೋದು, ಇವರೆಲ್ಲರನ್ನ ಕೂಡ ಈಗ ಮತ್ತೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ರೀತಿಯಲ್ಲಿ SIT ಬುಲಾವ್ ನೀಡಿದೆ. ಅಂದ್ರೆ ಈ ಬುರುಡೆ ಚಿನ್ನಯ್ಯ ಏನು SIT ಅಧಿಕಾರಿಗಳ ಮುಂದೆ ಬರುವ ಮುನ್ನ ಒಂದು ವಿಡಿಯೋ ಕನ್ಫೆಸೇಷನ್ ಮಾಡಿದ್ದ, ಅದರಲ್ಲಿ ಆತ ಇದೇ ರೀತಿ ಆರೋಪಗಳನ್ನ ಮಾಡಿದ್ದ. ಇದನ್ನ ಈ ಗ್ಯಾಂಗ್ ಏನಿದೆ ಒಂದರ್ಥದಲ್ಲಿ ಡಿಫೆನ್ಸಿವ್ ಮೆಟೀರಿಯಲ್ ಆಗಿ ಯೂಸ್ ಮಾಡಿದ್ರು. ಯಾವಾಗ ಚಿನ್ನಯ್ಯ ಉಲ್ಟಾ ಹೊಡಿತಾನೋ ಆ ಸಂದರ್ಭದಲ್ಲಿ ಸಂದರ್ಶನಗಳನ್ನೆಲ್ಲ ವೈರಲ್ ಮಾಡಿದ್ರು, ಅದನ್ನ ರಿಲೀಸ್ ಮಾಡಿದ್ರು ಮತ್ತು ಬೇರೆ ಬೇರೆ ಆಯಾಮದ ವಿಡಿಯೋಗಳನ್ನ ಕೂಡ ರಿಲೀಸ್ ಮಾಡಿದ್ರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಾನೂನು ಸಂಘರ್ಷ ಎದುರಾದ್ರೆ ಇದೊಂದು ಪ್ರಮುಖ ಸಾಕ್ಷಿ ಆಗುತ್ತೆ, ಚಿನ್ನಯ್ಯನೇ ಬಂದು ಶರಣಾಗಿದ್ದು ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ರಿಲೀಸ್ ಮಾಡಿದ್ರು. SIT ಅಧಿಕಾರಿಗಳಿಗೂ ಕೂಡ ಒಂದು ಅರ್ಥದಲ್ಲಿ ಇದು ಚೆಕ್ಮೇಟ್ ಮಾಡುವಂತ ರೀತಿಯದ್ದೇ ಒಂದು ಪ್ರಯತ್ನ. ಹಾಗಾಗಿ SIT ಅಧಿಕಾರಿಗಳು ಈ ವಿಡಿಯೋದ ಮೂಲ ಏನು ಅನ್ನೋದನ್ನ ಕೆದಕೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಯಾರೆಲ್ಲ ಅವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ಸಂದರ್ಶನಗಳನ್ನ ವೈರಲ್ ಮಾಡಿದಾರೋ, ಯಾರೆಲ್ಲ ಹರಿಬಿಟ್ಟಿದ್ದಾರೋ ಅವರಿಗೀಗ ಸದ್ಯ ನೋಟಿಸ್ ನೀಡಿರೋದು. ಈ ಸಂದರ್ಶನದ ಸತ್ಯಾಸತ್ಯತೆ ಏನು, ನಿಜವಾಗ್ಲೂ ಕೂಡ ಅದು ಚಿನ್ನಯ್ಯನದ್ದೇ ಹೇಳಿಕೆಗಳಾಗಿತ್ತಾ ಅಥವಾ ಬೇರೆ ಯಾರಾದರೂ ಆತನಿಗೆ ಪ್ರೇರಣೆಯನ್ನ ನೀಡಿದ್ರಾ, ಬೇರೆಯವರು ಹೇಳಿಕೊಟ್ಟ ರೀತಿಯಲ್ಲಿ ಆತ ಏನಾದರೂ ಹೇಳಿಕೆಗಳನ್ನ ಕೊಟ್ಟಿದ್ದಾರಾ, ಹೀಗೆ ಬೇರೆ ಬೇರೆ ಆಯಾಮದ ಪ್ರಶ್ನೆಗಳನ್ನ ಈಗಾಗಲೇ SIT ಅಧಿಕಾರಿಗಳು ರೆಡಿ ಮಾಡ್ಕೊಂಡಿದ್ದಾರೆ.
ಯೂಟ್ಯೂಬರ್ಗಳಿಗೆ ಮತ್ತೆ ತನಿಖೆಗೆ ಹಾಜರಾಗೋದಕ್ಕೆ ಹೇಳಿದ್ದಾರೆ. ಈ ಹಿಂದೆ ತನಿಖೆಗೆ ಹಾಜರಾಗಿ ಸಂಕಷ್ಟದಿಂದ ಪಾರಾಗಿದ್ರು, ಒಂದರ್ಥದಲ್ಲಿ ರಿಲೀಫ್ ಆಗಿದ್ರು. ಈಗ ಮತ್ತೆ ವಿಚಾರಣೆಗೆ SIT ಬುಲಾವ್ ನೀಡಿದೆ. ಹಾಗಾಗಿ ಮುಂದೆ ಯೂಟ್ಯೂಬರ್ಗಳ ಗತಿ ಏನಾಗುತ್ತೆ ಅನ್ನೋದೇ ಈಗ ಇರುವಂತ ಪ್ರಶ್ನೆ. ಸಂತೋಷ್.
ಧನ್ಯವಾದ.